ಮಲ್ಲೇಶ್ ಬಾಬು ಅವರು ಈ ಒಂದು ಕೋಲಾರಿನ ಎಂ ಪಿ ಆಗಿ ಚುನಾವಣೆಗೆ ನಿಂತಿದ್ರೆ ನಿಂತಿರೋದ್ರಿಂದ ಕನಿಷ್ಠ ಒಂದು ಲಕ್ಷಕ್ಕೂ ಮೂವತ್ತು ಸಾವಿರಕ್ಕೂ ಹೆಚ್ಚು ಮತವನ್ನು ಕೊಡ್ತಕ್ಕಂಥ ನಾವು ಮಾಡಬೇಕು. ನಾವು
ನಾವು ಇಪ್ಪತ್ತಾರನೇ ತಾರೀಕು ಜ್ಞಾಪಕ ಇಟ್ಕೊಂಡು ಏನು ಹೂಡಿ ವಿಜಯ್ ಅಣ್ಣ ಅವ್ರು ಹೇಳ್ದಂಗೆ ತೆನೆ ಹೊತ್ತ ರೈತ ಮಹಿಳೆಗೆ ಆ ಸಿಂಬಲ್ ಓಟ್ ಹಾಕ್ಬೇಕು ಅಂತ ಕೇಳ್ಕೊಳ್ತೀನಿ.
ನರೇಂದ್ರ ಮೋದಿಯವರು ಪ್ರಧಾನಮಂತ್ರಿ ಆಗಲಿಕ್ಕೋಸ್ಕರವಾಗಿ ಕೂಡ ಅದೇ ರೀತಿ ಮನಸ್ಥಿತಿ ಇರೋದ್ರಿಂದ.
ಒಳ್ಳೆ ಉತ್ತಮವಾದ ಕ್ಯಾಂಡಿಡೇಟು. ಹಾಗಾಗಿ ನಮ್ಮ ಸ್ವಾಭಿಮಾನದ ಪಕ್ಷದ ವತಿಯಿಂದ ನಾವು ಅವರಿಗೆ ಬೆಂಬಲವನ್ನು ಘೋಷಣೆ ಮಾಡ್ತಾ ಇದ್ದೀವಿ ತಮ್ಮೆಲ್ಲರ ಮುಖಾಂತರ ಮಾಲೂರು ತಾಲೂಕಿನ ಜನರ ಪರವಾಗಿ.
ದೇಶದಲ್ಲಿ ಲೋಕಸಭಾ ಚುನಾವಣೆಗಳ ಕಾವು ರಂಗೇರ್ತಾ ಇದೆ. ಅಂತೆಯೇ karnataka ದಲ್ಲಿ ಜೆಡಿಎಸ್ ಮತ್ತು ಬಿಜೆಪಿ ಹೊಂದಾಣಿಕೆ ಮಾಡಿಕೊಂಡಿದೆ. ಇಪ್ಪತ್ತೆಂಟು ಕ್ಷೇತ್ರಗಳಲ್ಲೂ ಕೂಡ ಜಯಗಳಿಸುವ ಮಂತ್ರವನ್ನ ಪಠಿಸ್ತಾ ಇದೆ. ಈಗ ಇದರ ಕಾವು ಮತ್ತಷ್ಟು ಜೋರಾಗಿದೆ. ಎಲ್ಲೆಡೆಯೂ ಕೂಡ ಹೊಂದಾಣಿಕೆಯನ್ನ ಮಾಡಿಕೊಂಡು ಯಾವ ಯಾವ ಪಕ್ಷದ ಮುಖಂಡರನ್ನ ಭೇಟಿಯಾಗಬೇಕು, ಜೆಡಿಎಸ್ ಸ್ಪರ್ಧಿಸಿರುವಂತಹ ಕ್ಷೇತ್ರಗಳಲ್ಲಿ ಬಿಜೆಪಿಯವರು ತಟಸ್ಥರಾಗಿದ್ದರೆ ಅವರನ್ನ ವಾಪಸ್ ಕರೆಸಿಕೊಳ್ಳುವಂಥದ್ದು, ಬಿಜೆಪಿಯಿಂದ ಮುನಿಸಿಕೊಂಡು ಹೊರಗಡೆ ಹೋಗಿರುವಂತವರನ್ನ ಮಾತನಾಡಿಸುವಂಥದ್ದು ಮತ್ತು ಅವರನ್ನು ಕೂಡ ಮತ್ತೊಮ್ಮೆ ಕರೆತರುವಂತ ಕೆಲಸವನ್ನ ರಾಜ್ಯದಾದ್ಯಂತ ನಡೆಯುತ್ತಿದೆ. ಇನ್ನು ಇಡೀ ರಾಜ್ಯದ ಗಮನ ಸೆಳೆದಿರುವಂತಹ ಕ್ಷೇತ್ರ ಅಂತಂದ್ರೆ ಕೋಲಾರ ಲೋಕಸಭಾ ಕ್ಷೇತ್ರದಲ್ಲೂ ಕೂಡ ಈಗ ಜೆಡಿಎಸ್ ಮತ್ತು ಬಿಜೆಪಿ ಹೊಂದಾಣಿಕೆ ಮಾಡಿಕೊಂಡು ಈ ಹಿಂದೆ ಇಲ್ಲಿ ಮುನಿಸ್ವಾಮಿ ಸಂಸದರಾಗಿದ್ರು ಕೂಡ ಜೆಡಿಎಸ್ಗೆ ಬಿಟ್ಕೊಟ್ಟಿದ್ದಾರೆ. ಈಗ ಮಲ್ಲೇಶ್ ಬಾಬುರವರು ಜೆಡಿಎಸ್ ನಿಂದ ಅಖಾಡಕ್ಕೆ ಇಳಿದಿದ್ದಾರೆ. ಈ ಒಂದು ಕ್ಷೇತ್ರ ಒಂದು ಪ್ರತಿಷ್ಠೆಯ ಕ್ಷೇತ್ರವಾಗಿದೆ. ಕಾಂಗ್ರೆಸ್ ಶತಾಯಗತಾಯ ಈ ಒಂದು ಕ್ಷೇತ್ರವನ್ನ ತನ್ನದಾಗಿಸಿಕೊಳ್ಳಲು ತನ್ನೆಲ್ಲ ಶ್ರಮವನ್ನ ಹಾಕ್ತಾ ಇದ್ರೆ ಸದ್ದಿಲ್ಲದೆ ಜೆಡಿಎಸ್ ನವರು ಇಡೀ ಕ್ಷೇತ್ರದಾದ್ಯಂತ ಓಡಾಡ್ತಾ ಇದ್ದಾರೆ. ಮತ್ತು ಮಲ್ಲೇಶ್ ಬಾಬು ಅತ್ಯಂತ ಪ್ರಭಾವಿ ಮತ್ತು ಪ್ರತಿಭಾನ್ವಿತ ಮುಖಂಡರು ಆಗಿದ್ದಾರೆ. ಮತ್ತು ಈ ಮಲ್ಲೇಶ್ ಬಾಬುರವರು ಇಡೀ ಲೋಕಸಭಾ ಕ್ಷೇತ್ರದಾದ್ಯಂತ ಎಲ್ಲ ವಿಧಾನಸಭಾ ಕ್ಷೇತ್ರಗಳಲ್ಲೂ ಕೂಡ ಮಿಂಚಿನ ಸಂಚಾರವನ್ನ ಮಾಡ್ತಿದ್ದಾರೆ. ಇನ್ನು ಕಳೆದ ಇಪ್ಪತ್ತ್ ಮೂರರ ವಿಧಾನಸಭಾ ಚುನಾವಣೆಯಲ್ಲಿ ಮಾಲೂರಿನಿಂದ ಬಿಜೆಪಿ ಅಭ್ಯರ್ಥಿ ಆಗ್ತಾರೆ ಅಂತೇಳಿ ಕೊನೆಯ ಕ್ಷಣದವರೆಗೂ ಕೂಡ ಚರ್ಚೆಯಲ್ಲಿದ್ದಂತ ಹೂಡಿ ವಿಜಯ್ ಕುಮಾರ್ ಅವರಿಗೆ ಟಿಕೆಟ್ ತಪ್ಪಿಸಿದ್ರು. ಅಲ್ಲಿ ಮಂಜುನಾಥ್ ಗೌಡರಿಗೆ ಟಿಕೆಟ್ ಅನ್ನು ನೀಡಿದ್ರು. ಆಗ ಹೂಡಿ ವಿಜಯ್ ಕುಮಾರ್ ಬಿಜೆಪಿಗೆ ಸೆಡ್ಡು ಹೊಡೆದು ಸ್ವತಂತ್ರರಾಗಿ ಕಣಕ್ಕೆ ಇಳಿದಿದ್ರು. ಸ್ವಾಭಿಮಾನಿ ಜನತಾ ಪಕ್ಷ ಅಂತೇಳಿ ತಮ್ಮದೇ ಸಂಘಟನೆಯ ಮುಖಾಂತರ ಇಳಿದು ಇಡೀ ಕಾಂಗ್ರೆಸ್ ಮತ್ತು ಬಿಜೆಪಿಯ ಅಧಿಕೃತ ಅಭ್ಯರ್ಥಿಗೆ ಸೆಡ್ಡು ಹೊಡೆದು ಕೇವಲ ಕೆಲವೇ ಕೆಲವು ಮತಗಳ ಅಂತರದಿಂದ ಪರಾಭವಗೊಂಡಿದ್ರು. ಈಗ ಇವರು ದೂರವಿದ್ದಾರೆ. ಇವರನ್ನ ವಾಪಸ್ ಕರೆತರೋದಕ್ಕೆ ಜೆಡಿಎಸ್ ಮುಖಂಡರು ಖುದ್ದು ಹೂಡಿ ವಿಜಯ್ ಕುಮಾರ್ ಅವರ ಮನೆಗೆ ಜೆಡಿಎಸ್ ಅಭ್ಯರ್ಥಿಯಾಗಿರುವಂತಹ ಮಲ್ಲೇಶ್ ಬಾಬು ಹಾಗೆ ಇಲ್ಲಿನ ಉಸ್ತುವಾರಿಯಾಗಿರುವಂತಹ ಮಾಜಿ ಸಚಿವರು ಹಾಲಿ ಶಾಸಕರು ಆಗಿರುವಂತಹ ಜಿ ಟಿ ದೇವೇಗೌಡ್ರೆ ಹೂಡಿ ವಿಜಯ್ ಕುಮಾರ್ ರವರ ಮೋದಿ ನಿವಾಸಕ್ಕೆ ತೆರಳಿ ಮಾತುಕತೆಯನ್ನ ನಡೆಸಿದರು. ಆನಂತರ ಅವರಿಬ್ಬರು ಕೂಡ ಖಾಸಗಿ ಹೋಟೆಲ್ನಲ್ಲಿ ಮಾತುಕತೆಯನ್ನ ಮತ್ತು ಕಾರ್ಯಕರ್ತರ ಮತ್ತು ಮುಖಂಡರುಗಳ ಸಭೆಯನ್ನ ನಡೆಸಿದ್ರು. ಈ ಒಂದು ಸಭೆಯಲ್ಲಿ ಹೂಡಿ ವಿಜಯ್ ಕುಮಾರ್, ಜಿ ಟಿ ದೇವೇಗೌಡರು, ಜೆಡಿಎಸ್ ಅಭ್ಯರ್ಥಿ ಮಲ್ಲೇಶ್ ಬಾಬು, ಮಾಜಿ ಶಾಸಕರಾದಂತ ರಾಮೇಗೌಡರು ಮುಂತಾದವರು ಅಪಾರ ಸಂಖ್ಯೆಯಲ್ಲಿನ ಸ್ವಾಭಿಮಾನಿ ಜನತಾ ಪಕ್ಷದ ಕಾರ್ಯಕರ್ತರುಗಳು ಉಪಸ್ಥಿತರಿದ್ದರು. ಈ ಒಂದು ಸಭೆಯಲ್ಲಿ ಜೆಡಿಎಸ್ಗೆ ಬೆಂಬಲವನ್ನು ಹೂಡಿ ವಿಜಯ್ ಕುಮಾರ್ ಘೋಷಣೆ ಮಾಡಿರೋದ್ರಿಂದ ಕೋಲಾರ ಲೋಕಸಭಾ ಕ್ಷೇತ್ರದಲ್ಲಿ ಜೆಡಿಎಸ್ ಅಭ್ಯರ್ಥಿಗೆ ಆನೆ ಬಲ ಬಂದಂತಾಗಿದೆ. ಮಾಲೂರು ಈಗ ಮತ್ತಷ್ಟು ಶಕ್ತಿಯನ್ನ ಹೆಚ್ಚಿಸಿಕೊಂಡಂತ ಜೆಡಿಎಸ್ ಅಭ್ಯರ್ಥಿ ಈ ಬಾರಿ ಗೆಲುವಿನತ್ತ ದಾಪುಗಾಲಾಗ್ತಾರೆ ಅಂತಲೇ ವ್ಯಾಖ್ಯಾನಿಸಲಾಗ್ತಾ ಇದೆ. ಆ ಎಲ್ಲ ದೃಶ್ಯಗಳನ್ನ ನೋಡೋಣ ಬನ್ನಿ.
ಮತ್ತು ಅಭ್ಯರ್ಥಿಗಳು ಮತ್ತು ಕುಮಾರಸ್ವಾಮಿ ಅವರು, ನಿಖಿಲ್ ಕುಮಾರಸ್ವಾಮಿ ಅವರು ಸಂಪರ್ಕದಲ್ಲಿದ್ದು ಅವರ ಸಹಕಾರವನ್ನು ಕೋರಿದ್ದಾರೆ. ನಾವು ಸ್ವಾಭಿಮಾನಿ ಜನತಾ ಪಕ್ಷದ ಎಲ್ಲ ಮುಖಂಡರು ಸಹ ಸನ್ಮಾನ್ಯ ಜಿ ಟಿ ದೇವೇಗೌಡರ ನಾಯಕತ್ವದಲ್ಲಿ ಇವತ್ತು ನಾವೆಲ್ಲರೂ ಎನ್ ಡಿ ಎ ಅಭ್ಯರ್ಥಿಯನ್ನ ಬೆಂಬಲಿಸಲಿಕ್ಕೆ ಒಪ್ಪಿ ಈ ವೇದಿಕೆಗೆ ಬಂದಿದ್ದೀವಿ. ಸನ್ಮಾನ್ಯ ಹೂಡಿ ವಿಜಯ್ ಕುಮಾರ್ ನೇತೃತ್ವದಲ್ಲಿ ನಾವೆಲ್ಲರೂ ಸ್ವಾಭಿಮಾನಿ ಜನತಾ ಪಕ್ಷದ ಪದಾಧಿಕಾರಿಗಳು ಇವತ್ತು ಎನ್ ಡಿ ಎ ಅಭ್ಯರ್ಥಿಗೆ ಸಹಕಾರವನ್ನ ಕೋರ್ತಾ ಇದ್ದೀವಿ. ಅದಕ್ಕೆ ತಮ್ಮೆಲ್ಲರ ಬೆಂಬಲ ಬೇಕು. ಇವತ್ತು ನಮ್ಮ ಅಭ್ಯರ್ಥಿ ಮಲ್ಲೇಶ್ ಬಾಬು. ಆದ್ರಿಂದ ದಯಮಾಡಿ ನಾವು ಬೇರೆ ಎಲ್ಲ ಕಾರ್ಯಕರ್ತರನ್ನ ಇವತ್ತು ಕರೀಲಿಕ್ಕೆ ಸಾಧ್ಯ ಆಗ್ಲಿಲ್ಲ. ಕೇವಲ ನಮ್ಮ ಪದಾಧಿಕಾರಿಗಳು ಮತ್ತು ಮುಖಂಡರನ್ನ.
ಯಾವ ರೀತಿ ಏನು ತೀರ್ಮಾನಗಳು ತಗೋಬೇಕು ಅಂತೇಳಿ ಈ ಒಂದು ಸಭೆ ಕರೆದಿರುವಂತ ವಿಚಾರ. ಯಾಕಂದ್ರೆ ಮೂಲ ಬಿಜೆಪಿ ಕಾರ್ಯಕರ್ತರಾಗಿರ್ಬೋದು, ಪಕ್ಷ ನಿಷ್ಠೆ ಇರುವಂತ ಕಾರ್ಯಕರ್ತರಾಗಿರ್ಬೋದು, ಎಲ್ಲರೂ ನಮಗೋಸ್ಕರ ದುಡಿದು ತಾಲೂಕಲ್ಲಿ ಮಾಲೂರು ತಾಲೂಕಲ್ಲಿ ನಾವು ಮಾಡಿರುವಂತ ಸೇವೆಯನ್ನು ಗುರುತಿಸಿ ಸುಮಾರು ನಲವತ್ತೊಂಬತ್ತು ಸಾವಿರ ಮತವನ್ನು ಕೊಟ್ಟಿರುವಂತ ಜನ ನೀವಿದ್ದೀರಾ. ಇವತ್ತು ಈ ಒಂದು ಸಭೆಯಲ್ಲಿ ತಮ್ಮನ್ನೆಲ್ಲರನ್ನು ಕೇಳಿ ಯಾರಿಗೆ ನಾವು ಬೆಂಬಲ ಘೋಷಣೆ ಮಾಡಬೇಕು ಏನು ಅನ್ನೋ ವಿಚಾರವಾಗಿ ಇವತ್ತು ಸಭೆಯನ್ನು ಕರೆದಿದ್ದೀವಿ. ಈಗಾಗಲೇ ನಮ್ಮನ್ನ ಇಲ್ಲಿ ಜೆ ಡಿ ಎಸ್ ಇಂದ ಈಗಾಗಲೇ ಕ್ಯಾಂಡಿಡೇಟ್ ಮಲ್ಲೇಶ್ ಬಾಬು ಅವರಾಗಿದ್ದಾರೆ. ಅವ್ರ ಮುಖಾಂತರ ನಮ್ಮ ಜಿ ಟಿ ದೇವೇಗೌಡರು ನಿನ್ನೆ ಮೊನ್ನೆ ಎಲ್ಲ ಕುಮಾರಣ್ಣವರೆಲ್ಲ ಫೋನ್ ಮಾಡಿ ನನ್ನ ಹತ್ರ ಮಾತಾಡಿದ್ರು. ತಮ್ಮ ಒಂದು ಬೆಂಬಲವನ್ನು ನಮಗೆ ಕೊಡಬೇಕು ಅಂತ ಹೇಳ್ಬಿಟ್ಟು ಹಲವಾರು ಬಾರಿ ಮಾತಾಡಿದ್ದಾರೆ. ಆ ಉದ್ದೇಶಕ್ಕೋಸ್ಕರ ಯಾರು ನಮ್ಮ ಮನೆಗೆ ಬಂದು ನಮ್ಮ ಕಾರ್ಯಕರ್ತರ ಹತ್ರ ಭೇಟಿ ಮಾಡು, ಯಾರು ಬೆಂಬಲವನ್ನು ಕೋರ್ತಾರೋ ಅಂಥವ್ರಿಗೆ ನಮ್ಮ ಕಾರ್ಯಕರ್ತರ ಹತ್ರ ಎಲ್ಲ ಮಾತಾಡಿ ನಾವು ತೀರ್ಮಾನ ತಗೊಂತೀವಿ ಅಂತ ಹೇಳ್ಬಿಟ್ಟು ವಿಚಾರವನ್ನು ತಿಳಿಸಿದ್ರಿ. ಹಾಗಾಗಿ ಇವತ್ತು ಸುಮಾರು ಇಪ್ಪತ್ತು ಮೂವತ್ತು ನಲವತ್ತು ವರ್ಷಗಳಿಂದ ಮೂಟೆ ಹೊಟ್ಟಿರೋರೆಲ್ಲ ಇರೋದು. ಹಾಗಾಗಿ ಪ್ರತಿಯೊಬ್ರು ಸುಮ್ಮನೆ ಬೇರೆಲ್ಲ ಕೆಲಸ ಮಾಡ್ಕೊಂಡಿದ್ರೆ ನಮ್ಮವ್ರು ಸುಮ್ಮನೆ ಕುತ್ಕೊಂಡು ನೋಡ್ಕೊಳಕ್ ಆಗಲ್ಲ. ಆ ಉದ್ದೇಶದಿಂದ ಇವತ್ತು ನಮ್ಮ ಚು ಕಾರ್ಯಕರ್ತರು ಮುಖಂಡರುಗಳು ಕೂಡ ಏನಾನ ನಿರ್ಣಯ ಏನ್ ಮಾಡೋಣ ಏನ್ ಮಾಡೋಣ ಅಂತ ಕೇಳ್ತಾ ಇದ್ರು. ಹಾಗಾಗಿ ಇವತ್ತು ತಮ್ಮೆಲ್ಲರ ಒಂದು ಕೋರಿಕೆ ಮೇಲೆ ಇವತ್ತು ಈ ಒಂದು ಸಭೆ ಕರೆದಿ ಇವತ್ತು ನಿರ್ಣಯ ಮಂಡಿಸೋಣ ಅಂತ ಹೇಳ್ಬಿಟ್ಟು ಕರೆದಿದ್ದೀವಿ. ತಾವೆಲ್ಲರ ತೀರ್ಮಾನದಂತೆ ಇವತ್ತು ಮಲ್ಲೇಶ್ ಬಾಬು ಅವರು ಈ ಒಂದು ಕೋಲಾರಿನ ಎಂ ಪಿ ಆಗಿ ಚುನಾವಣೆಗೆ ನಿಂತಿದ್ರೆ ನಿಂತಿರೋದ್ರಿಂದ ಒಳ್ಳೆ ಉತ್ತಮವಾದ ಕ್ಯಾಂಡಿಡೇಟು. ಹಾಗಾಗಿ ನಮ್ಮ ಸ್ವಾಭಿಮಾನದ ಪಕ್ಷದ ವತಿಯಿಂದ ನಾವು ಅವರಿಗೆ ಬೆಂಬಲವನ್ನು ಘೋಷಣೆ ಮಾಡ್ತಾ ಇದ್ದೀವಿ ತಮ್ಮೆಲ್ಲರ ಮುಖಾಂತರ ಮಾಲೂರು ತಾಲೂಕಿನ ಜನರ ಪರವಾಗಿ. ಯಾಕಂದ್ರೆ ನಮ್ಮ ಶಕ್ತಿ ಯಾರಿಗಾದ್ರೂ ಉಪಯೋಗ ಆಗ್ಬೇಕು. ನಮ್ಮ ಶಕ್ತಿ ಉಪಯೋಗ ಆಗ್ಬೇಕಾದ್ರೆ ಅದು ಒಳ್ಳೆಯವ್ರಿಗೆ ಉಪಯೋಗ ಆಗ್ಬೇಕು. ಆ ಉದ್ದೇಶಕ್ಕೋಸ್ಕರ ಇಂಥ ಒಂದು ತೀರ್ಮಾನ ತಗೊಂಡಿದ್ದೀವಿ. ತಮ್ಮೆಲ್ಲರ ಒಂದು ನಂಬಿಕೆ ಮೇಲೆ ನಾವು ಈ ಒಂದು ತೀರ್ಮಾನ ತಗೊಂಡಿದ್ದೀವಿ. ಆದಷ್ಟು ಹೆಚ್ಚಾಗಿ ನಮ್ಮ ಮಾಲೂರು ತಾಲೂಕಲ್ಲಿ ಕನಿಷ್ಠ ಒಂದು ಲಕ್ಷಕ್ಕೂ ಮೂವತ್ತು ಸಾವಿರಕ್ಕೂ ಹೆಚ್ಚು ಮತವನ್ನು ಕೊಡ್ತಕ್ಕಂಥ ನಾವು ಮಾಡಬೇಕು, ನಾವು ಮಾಡಬೇಕು. ಇಲ್ಲಿ ಯಾವುದೇ ಭೇದ ಭಾವ ಯಾವುದೂ ಇಲ್ಲ. ನಾವೆಲ್ಲ ಒಗ್ಗಟ್ಟಾಗಿ ಎಲ್ಲರೂ ಕೂಡ ಗೆಲ್ಸಂತ ಕೆಲಸ ನಾವು ಮಾಡಬೇಕು. ಮುಖ್ಯವಾಗಿ ವಿಚಾರ ತಿಳ್ಸಕ್ ಬಯಸ್ತೀನಿ, ಇವತ್ತು ಇಷ್ಟು ವರ್ಷಗಳಿಂದ ನೀವೆಲ್ಲ ಓಟ್ ಕೇಳಿರೋದು ಯಾವ ಸಿಂಬಲ್ಗೆ? ಯಾವ ಸಿಂಬಲ್ಗೆ? ನೀವು ಕೇಳಬೇಕಾಗಿರೋದು ಯಾವ ಸಿಂಬಲ್ಗೆ? ಯಾವ್ದಕ್ಕೆ? ಯಾವ್ದಕ್ಕೆ? Symbol symbol. ಹಾಗಾಗಿ ಯಾಕೆ ಈ ವಿಚಾರ ತಿಳಿಸ್ತಾ ಇದ್ದೀನಿ ಅಂದ್ರೆ, ಮನೆ ಮನೆಗೂ ಸಿಂಬಲ್ ತಲುಪಿಸಂತ ಕೆಲಸ ಆಗ್ಬೇಕು. ನಾವಿವತ್ತು ಬೆಂಬಲ ಕೊಡ್ತಾ ಇದೀವಿ ಅಂತ ಬಿಟ್ಟು ಸುಮ್ಮನೆ ಇದ್ರೆ ನಾವೆಲ್ಲ ಬಿಜೆಪಿ ಅಂತ ಓಟ್ ಹಾಕಕ್ ಹೋಗ್ತಾರೆ. ಹಾಗಾಗಿ ಕ್ಯಾಂಡಿಡೇಟ್ ಇವತ್ತು ಜೆ ಡಿ ಎಸ್ ಆಗಿರೋದ್ರಿಂದ ಜೆ ಡಿ ಎಸ್ ಓಟ್ ಹಾಕಿದ್ರೆ ಯಾರಿಗ್ ಮುಟ್ಟುತ್ತೆ? ಯಾರಿಗ್ ಮುಟ್ಟುತ್ತೆ? ಅಲ್ಲಿ ಮುಟ್ಟುತ್ತೆ. ಅದಕ್ಕೋಸ್ಕರ ಆ ಸಿಂಬಲ್ ನೀವು ತಾವೆಲ್ಲರೂ ಜನಕ್ಕೆ ತಲುಪುವಂತದ್ದಾಗ್ಬೇಕು. ನಮ್ಮ ಕಾರ್ಯಕರ್ತರು ಮನೆ ಮನೆಗೂ ಸಿಂಬಲ್ ತಲುಪುವಂತದ್ದಾಗ್ಬೇಕು.
ನಾವು ಇಪ್ಪತ್ತಾರನೇ ತಾರೀಕು ಜ್ಞಾಪಕ ಇಟ್ಕೊಂಡು ಏನು ಹೂಡಿ ವಿಜಯ್ ಅಣ್ಣ ಅವ್ರು ಹೇಳ್ದಂಗೆ ತೆನೆ ಹೊತ್ತ ರೈತ ಮಹಿಳೆಗೆ ಆ ಸಿಂಬಲ್ ಓಟ್ ಹಾಕಬೇಕು ಅಂತ ಕೇಳ್ಕೊಳ್ತೀನಿ. ಯಾಕಂದರೆ ಎಲ್ಲ ಚುನಾವಣೆಗಳಲ್ಲೂ ಬಿ ಜೆ ಪಿ ಸಿಂಬಲ್ ಇರುತ್ತೆ, ಬಟ್ ಈ ಸತಿ ತೆನೆ ಹೊತ್ತ ರೈತ ಮಹಿಳೆ ಇರುತ್ತೆ. ದಯವಿಟ್ಟು ಅದೊಂದು ಜ್ಞಾಪಕ ಇಟ್ಕೊಂಡು ಆಶೀರ್ವಾದ ಮಾಡಿ. ಮತ್ತು ನಮ್ಮ ತಂದೆ ತಾಯಿ ಇಬ್ಬರು, ಈ ನಮ್ಮ ತಂದೆಯವರು ಇಡೀ ರಾಷ್ಟ್ರಕ್ಕೆ ಕೆಲಸ ಸೇವೆ ಮಾಡಿದ್ದಾರೆ. ನಮ್ಮ ತಾಯಿ ಎರಡು ಸತಿ ಜಿಲ್ಲಾ ಪರಿಷತ್ ಪ್ರೆಸಿಡೆಂಟು ಮತ್ತು ಮೂರು ಸತಿ ಮೆಂಬರ್ ಇದ್ದಾಗ ಇನ್ನು ತೊಂಬತ್ತೊಂಬತ್ತರಲ್ಲಿ ಎಂ ಪಿ ಎಲೆಕ್ಷನ್ ನಿಂತಿದ್ದಾರೆ. ಅವರ ಸೇವೆ ಅಪಾರವಾಗಿದೆ ಈ ಜಿಲ್ಲೆಗೆ. ಆ ಸೇವೆ ಅದು ಹಂಗೆ ಮುಂದೆ ಒರೆಸ್ಕೊಂಡು ಹೋಗಬೇಕು ಅಂತ ಅದಕ್ಕೆ ನನಗೆ ಕುಮಾರಣ್ಣ ಮತ್ತು ಜಿ ಟಿ ದೇವೇಗೌಡರಣ್ಣವರು ಇಬ್ಬರು ರಾಜಕೀಯದಲ್ಲಿ ನೀನು ಬರಬೇಕು ಅಂತ ಹೇಳಿದಾಗ ಎರಡು ಸತಿ ಬಂಗಾರಪೇಟೆ ವಿಧಾನಸಭಾ ಕ್ಷೇತ್ರದಲ್ಲಿ ಕಡಿಮೆ ಅಂತರದಲ್ಲಿ ಸೋತಿದ್ದೀನಿ. ದಯವಿಟ್ಟು ಒಂದ್ಸತಿ ಆಶೀರ್ವಾದ ಮಾಡಿ, ನೀವು ನಿಮ್ಮ ಸೇವೆ ಮಾಡೋಕ್ಕೊಂದು ಅವಕಾಶ ಮಾಡಿಕೊಡಿ ಅಂತ ಕೇಳ್ತಾ ನಾನು ಎರಡು ಮಾತು.
ಎನ್ ಡಿ ಎ ಅಭ್ಯರ್ಥಿಗಳಾಗಿರುವ ಮಲ್ಲೇಶ್ ಬಾಬು ಅವರು ಅನ್ಯ ಬೇರೆ ಕ್ಷೇತ್ರಕ್ಕೆ ಅವರ ಅನಿವಾರ್ಯತೆ ಇದೆ, ಹಾಗಾಗಿ ಅವರನ್ನ ಕಳಿಸ್ಕೊಟ್ಟು ಈಗ ಸಭೆಯನ್ನು ಮುಂದುವರಿಸ್ತಾ ಇದ್ವಿ.
ದೇವೇಗೌಡರು ಯಾವ ರೀತಿ ನರೇಂದ್ರ ಮೋದಿಯವ್ರನ್ನ ಗೆಲ್ಲಿಸಿ ಮೂರನೇ ಬಾರಿಗೆ ಪ್ರಧಾನಮಂತ್ರಿ ಆಗಬೇಕು ಅಂತ ಇಡೀ ಜನತಾದಳ ಹೋರಾಟವನ್ನು ಮಾಡ್ತಾ ಇದೆಯೋ, ಅದೇ ರೀತಿ ಸ್ವಾಭಿಮಾನಿ ಜನತಾ ಪಕ್ಷನೂ ಕೂಡ ನರೇಂದ್ರ ಮೋದಿ ಅವರಿಗೆ ಬೆಂಬಲ ಕೊಡಬೇಕು, ಈ ದೇಶದಲ್ಲಿ ಅವರಿಗೆ ಪ್ರಧಾನಮಂತ್ರಿ ಆಗಬೇಕು ಅನ್ನೋ ಕಾರಣದಿಂದ ಊಟಿ ವಿಜಯ್ ಕುಮಾರ್ ಅವರಿಗೆ ನಾವು ನಮ್ಮ ಪಕ್ಷದ ಅಭ್ಯರ್ಥಿ ಮಲ್ಲೇಶ್ ಬಾಬು ಅವ್ರನ್ನ ಏನಿಲ್ಲಿ ಚುನಾವಣೆ ನಿಲ್ಲಿಸಿದೀವಿ, ಅವ್ರನ್ನ ಗೆಲ್ಲಿಸಿ ಅವರು ಕೂಡ ಕುಮಾರಣ್ಣನೂ ನಿಂತಿದ್ದಾರೆ, ಜೊತೆಯಲ್ಲಿ ಹೋಗಿ ನರೇಂದ್ರ ಮೋದಿ ಅವ್ರಿಗೆ ಓಟ್ ಹಾಕಿ ಪ್ರಧಾನಿ ಮಾಡಲಿ ಅನ್ನೋ ಕಾರಣಕ್ಕೋಸ್ಕರ ಇವತ್ತು ಬಂದಿರತಕ್ಕಂಥದ್ದು ವಿಶೇಷ. ನಿಮ್ಗೆಲ್ಲರೂ ಕೂಡ ಹೇಳ್ಬೇಕಾಗಿಲ್ಲ, ನರೇಂದ್ರ ಮೋದಿ ಅವರೇನು ಮುಂದುವರೆದ ಜನಾಂಗ ಸೇರಿದವರೆಲ್ಲ, ಅವರು ಕೂಡ ಒಬ್ಬ ಬ್ಯಾಕ್ವರ್ಡ್ ಕಮ್ಯುನಿಟಿಯಿಂದ ಬಂದಿರತಕ್ಕಂಥವ್ರು, ಸಣ್ಣ ಸಮಾಜದಿಂದ ಬಂದಿರತಕ್ಕಂಥವ್ರು ನರೇಂದ್ರ ಮೋದಿ ಅವರು.
ಈ ಬಾರಿಯ ಲೋಕಸಭಾ ಚುನಾವಣೆಗಳು ಬಿಜೆಪಿಗೆ ಎಷ್ಟು ಪ್ರತಿಷ್ಠೆಯೋ ಕಾಂಗ್ರೆಸ್ಗೂ ಕೂಡ ಒಂದು ಪ್ರತಿಷ್ಠೆಯ ಪ್ರಶ್ನೆಯಾಗಿದೆ. ಕೋಲಾರ ಲೋಕಸಭಾ ಕ್ಷೇತ್ರದಲ್ಲಿ ಜೆಡಿಎಸ್ ಮತ್ತು ಬಿಜೆಪಿಯ ಹೊಂದಾಣಿಕೆಯ ಅಭ್ಯರ್ಥಿಯಾಗಿರುವಂತಹ ಮಲ್ಲೇಶ್ ಬಾಬುರವರಿಗೆ ಇಲ್ಲಿ ಈ ಹಿಂದೆ ಬಿಜೆಪಿಯಲ್ಲಿದ್ದು ಈಗ ಸ್ವಾಭಿಮಾನಿ ಜನತಾ ಪಕ್ಷವನ್ನು ಮಾಡಿಕೊಂಡಿರುವಂತಹ ಹೂಡಿ ವಿಜಯ್ ಕುಮಾರ್ ಅವರು ಜೆಡಿಎಸ್ ಅಭ್ಯರ್ಥಿಗೆ ಬೆಂಬಲವನ್ನು ಘೋಷಿಸಿದ್ದಾರೆ. ಈ ಒಂದು ಚುನಾವಣೆಯಲ್ಲಿ ಜೆಡಿಎಸ್ ಅಭ್ಯರ್ಥಿಯಾಗಿರುವಂತಹ ಮಲ್ಲೇಶ್ ಬಾಬುರವರು ಗೆದ್ದೇ ಗೆಲ್ತಾರೆ ಎನ್ನುವಂತ ವಿಶ್ವಾಸವನ್ನು ಮುಖಂಡರುಗಳು ಹಾಗೆ ಹೂಡಿ ವಿಜಯ್ ಕುಮಾರ್ ವ್ಯಕ್ತಪಡಿಸಿದ್ದು ಹೀಗೆ.
ನಮ್ಮ ಒಂದು ಕೋಲಾರ ಕ್ಷೇತ್ರದ ಒಂದು ಎಂ ಪಿಗೆ ಸ್ಪರ್ಧೆಯಲ್ಲಿರುವಂಥ ಮಲ್ಲೇಶ್ ಬಾಬು ಅವರು ಕೂಡ ಬಂದು ಇವತ್ತು ಬೆಂಬಲವನ್ನು ಕೋರಿದ್ದಾರೆ. ನಮ್ಮ ಮುಖಂಡರುಗಳನ್ನೆಲ್ಲ ಇವತ್ತು ಮಾತಾಡಿ ಎಲ್ಲರೂ ತೀರ್ಮಾನ ತಗೊಂಡು ಈ ಒಂದು ಜೆ ಡಿ ಎಸ್ ಪಕ್ಷಕ್ಕೆ ಮಲ್ಲೇಶ್ ಬಾಬು ಅವರಿಗೆ ನಾವು ನಮ್ಮ ಬೆಂಬಲವನ್ನು, ನಮ್ಮ ಸ್ವಾಭಿಮಾನದ ಒಂದು ಬೆಂಬಲವನ್ನು ಇವತ್ತು ಅವರಿಗೆ ಘೋಷಣೆ ಮಾಡಿದ್ದೀವಿ. ಹಾಗಾಗಿ ಅವರ ಪರವಾಗಿ ನಾವು ಚುನಾವಣೆ ನಡೆಸಬೇಕು ಅಂತೇಳಿ ನಮ್ಮ ಕಾರ್ಯಕರ್ತರ ಮುಖಂಡರುಗಳಿಗೆಲ್ಲ ಇವತ್ತು ಕರೆ ಕೊಟ್ಟಿದ್ದೀವಿ. ಹಾಗಾಗಿ ಅವ್ರ ಪರವಾಗಿ ನಾವು ಚುನಾವಣೆಯನ್ನು ನಡೆಸ್ತೀವಿ.
ಸರ್, ಈಗ ಜೆ ಡಿ ಎಸ್ ಅವ್ರು ಮನವಿ ಮಾಡಿದ್ದಾರೆ ಸರ್, ಬಿಜೆಪಿಯಿಂದ ಯಾರೆಲ್ಲ ಮನವಿ ಮಾಡಿದ್ದಾರೆ ತಮಗೆ?
ಎಲ್ಲ ಪಕ್ಷದವರು ಕೂಡ ಮನವಿ ಮಾಡಿದ್ದಾರೆ. ಆದರೆ ನಮ್ಗೆ ಇವತ್ತು ಈ ಒಂದು ನಮ್ಮ ಈ ಮಲ್ಲೇಶ್ ಬಾಬು ಅವರು ಉತ್ತಮವಾದ ಕ್ಯಾಂಡಿಡೇಟ್ ಅಂತ ನಮ್ಗೆ ಅನಿಸಿದೆ. ಆ ಉದ್ದೇಶಕ್ಕೋಸ್ಕರ ಅವ್ರಿಗೆ ಬೆಂಬಲ ಕೊಡ್ಬೇಕಂತ ಹೇಳ್ಬಿಟ್ಟು ಇವತ್ತು ನಾವು ಘೋಷಣೆ ಮಾಡಿದ್ದೀವಿ.
ಪ್ರಚಾರದಲ್ಲಿ.
ಓಕೆ,
ಯಾರು ಎಲ್ಲ ಪಕ್ಷದವರು ಕೂಡ ನಮ್ಮನ್ನ ಬೆಂಬಲ ಕೋರ್ತಿದ್ದಾರೆ. ಇವತ್ತು ನಾವು ಸ್ವಾಭಿಮಾನದಿಂದ ಇವತ್ತು ನಮ್ಮ ಮುಖಂಡರನ್ನೆಲ್ಲ ತೀರ್ಮಾನದಂತೆ ಇವತ್ತು ನಾವು ಒಳ್ಳೆ ನಮ್ಮ ಒಂದು ಶಕ್ತಿಯನ್ನ ಒಬ್ಬರಿಗೆ ದಾರಿ ಎಳಿಬೇಕು ಅನ್ನೋ ಉದ್ದೇಶಕ್ಕೆ ಒಬ್ಬ ಒಳ್ಳೆ ಉತ್ತಮವಾದ ಒಂದು ಕ್ಯಾಂಡಿಡೇಟು ಮತ್ತೆ ರಾಜ್ಯದಲ್ಲಿ ಒಂದು ಡೆಲ್ಲಿ ಒಂದು ಉತ್ತಮವಾದ ಒಬ್ಬ ಒಬ್ಬರು ವ್ಯಕ್ತಿ ಬೇಕು ಅನ್ನೋ ಉದ್ದೇಶಕ್ಕೋಸ್ಕರ ನಾವು ಇವತ್ತೆಲ್ಲರೂ ಸೇರಿ ಇವತ್ತು ಇವತ್ತು ನಾವು ತೀರ್ಮಾನ ಮಾಡಿದ್ದೀವಿ. ಬಿ ಜೆ ಪಿನಲ್ಲಿ ರಾಜ್ಯಾಧ್ಯಕ್ಷರು ಕೂಡ ಮಾತಾಡಿದ್ದಾರೆ. ಎಲ್ಲರೂ ಕೂಡ ನಮ್ಮನ್ನ ಸಂಪರ್ಕ ಮಾಡಿ ತಮ್ಮ ಬೆಂಬಲವನ್ನು ನಮ್ಮ ಒಂದು ಅಭ್ಯರ್ಥಿಗೆ ಕೊಡಿ ಅಂತ ಕೇಳಿದ್ದಾರೆ.
ಅವ್ರಿಗೆ ನಾವು ಕೇಳಿರ್ತಕ್ಕಂಥದ್ದು ನರೇಂದ್ರ ಮೋದಿಯವರು ಪ್ರಧಾನಮಂತ್ರಿ ಆಗ್ಲಿಕ್ಕೋಸ್ಕರವಾಗಿ ಕೂಡ ಅದೇ ರೀತಿ ಮನಸ್ಥಿತಿ ಇರೋದ್ರಿಂದ ಈ ಒಂದು ಲೋಕಸಭಾ ಚುನಾವಣೆಯಲ್ಲಿ ನಿಮ್ಮ ಬೆಂಬಲವನ್ನು ಕೊಡಬೇಕು ಅಂತಕ್ಕಂಥದ್ದು ಅಷ್ಟೇ ಕೇಳಿದ್ದೇವೆ ಹೊರತು ಅವ್ರು ಯಾವುದೇ ಬೇಡಿಕೆನಾಗಲಿ ಭರವಸೆ ಕೊಡಿ ಅಂತಾಗಲಿ ಒಂದು ಸಣ್ಣ ಪದವನ್ನು ಕೂಡ ಅವ್ರು ಹೇಳಿಲ್ಲ.
ಕುಮಾರಸ್ವಾಮಿ ಅವರು ಏನೋ ಮಾತಾಡಿದ್ದಾರೆ ಅಂತ ಸರ್
ಕುಮಾರಸ್ವಾಮಿ ಅವರು ಅಷ್ಟೇ ಬೆಂಬಲ ಕೊಡಿ ಅಂತ ಕೇಳಿದ್ದಾರೆ ಅಷ್ಟೇ.
ಫೋನಲ್ಲಿ.
ಬೆಂಬಲ ಕೊಡಿ, ನಾವು ಮತದಾರನ ಮನೆ ಮನೆಗೆ ಹೋಗಿ ನಾವು ಬೆಂಬಲ ಕೊಡಿ ಅಂತ ಕೇಳ್ತೀವಿ. ಒಬ್ರು ಐವತ್ತು ಸಾವಿರ ಮತದ ಮತವನ್ನು ಪಡೆದಿರ್ತಕ್ಕಂಥ ಒಬ್ಬ ನಾಯಕರನ್ನ ನಾವು ಬೆಂಬಲ ಕೊಡಿ ಅಂತ ಕೇಳ್ತಕ್ಕಂಥದ್ದು ನಮ್ಮ ಕರ್ತವ್ಯ. ಆ ಕೆಲಸವನ್ನು ಮಾಡಿದ್ದೀವಿ.
ಕಾರ್ಯಕರ್ತರು ಅವ್ರ ನಿಮ್ಮನ್ನ ಕೇಳ್ತಾ ಇದ್ರು, ಮುಂದೆ ನಮ್ಗೆ ಬೆಂಬಲ, ನಮ್ಮ ವಿಜಯ್ ಕುಮಾರ್ ಅವ್ರಿಗೆ ಸಹ ನಿಮ್ಮ ಬೆಂಬಲ ಇರಬೇಕಾಗುತ್ತೆ ಅಂತ.
ಯಾವತ್ತೂ ಕೂಡ ನಾನು ಹೇಳ್ತಾ ಇರ್ತಕ್ಕಂಥದ್ದು, ಭಾರತೀಯ ಜನತಾ ಪಕ್ಷ, ಜೆ ಡಿ ಎಸ್ ಪಕ್ಷ ಎರಡು ಸಮು ಎರಡೂ ಸೇರಿ ಸಮುದ್ರ ಇದ್ದಂತೆ. ಬಹಳಷ್ಟು ಅಧಿಕಾರಿಗಳು ಬರ್ತವೆ, ಕೇಂದ್ರ ಸರ್ಕಾರ ಬರುತ್ತೆ. ಯಾವ ರೀತಿಯ ಗೌರವವನ್ನು ಸಮರ್ಪಣೆ ಮಾಡ್ಬೋದು, ಅವ್ರು ನಿಷ್ಠಾವಂತರಾಗಿ ದುಡಿಯೋದ್ರಿಂದ ಅವಕಾಶಗಳು ಇರ್ತವೆ. ಪಕ್ಷ.
ಮಾಲೂರು ಕ್ಷೇತ್ರದಿಂದ ಹೂಡಿ ವಿಜಯ್ ಕುಮಾರ್ ಅವರು ಈಗ ಜೆಡಿಎಸ್ ಅಭ್ಯರ್ಥಿಗೆ ಬೆಂಬಲ ಘೋಷಣೆ ಮಾಡಿ ಅವರೊಟ್ಟಿಗೆ ಕೆಲಸ ಮಾಡಿದಾಗ ಖಂಡಿತವಾಗಲೂ ಕೂಡ ಹೆಚ್ಚಿನ ಮತಗಳನ್ನ ಮತ್ತು ಜೆಡಿಎಸ್ಗೆ ಇದರಿಂದ ಆನೆ ಬಲ ಬರೋದ್ರಲ್ಲಿ ಎರಡು ಮಾತಿಲ್ಲ.